ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದುರ್ಯೋಧನನು ತಂದೆಯೊಡನೆ ಹೇಳಿಕೊಂಡ ತನ್ನ ದುಃಖವನ್ನು ವೈಶಂಪಾಯನನು ಜನಮೇಜಯ ರಾಜನಿಗೆ ವಿಸ್ತರಿಸಿ ಹೇಳಿದುದು ಎಂಬ ಎಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ನನ್ನ ತಾತಂದಿರಿಗೆ ಅಂತಹ ಮಹಾಕಷ್ಟವನ್ನು ತಂದೊಡ್ಡಿ ಕುಲನಾಶಕ್ಕೆ ಕಾರಣವಾದ ಆ ದ್ಯೂತವು ಹೇಗೆ ನಡೆಯಿತು? ಆ ದ್ಯೂತದಲ್ಲಿ ಸಭ್ಯರಾಗಿದ್ದವರಾರು? ಅದನ್ನು ಸಮ್ಮತಿಸಿದವರಾರು? ಅದನ್ನು ಬೇಡವೆಂದು ತಡೆದವರಾರು? ಲೋಕಕ್ಷಯ ಕಾರಣವಾದ ಅದರ ವಿವರವನ್ನು ಸವಿಸ್ತಾರವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ಮಹಾರಾಜ, ಹೇಳುವೆನು ಕೇಳು. ವಿದುರನಿಗೆ ಆ ದ್ಯೂತವು ಸಮ್ಮತವಲ್ಲವೆಂದು ತಿಳಿದ ಮೇಲೆ ಧೃತರಾಷ್ಟ್ರನು ದುರ್ಯೋಧನನನ್ನು ಕುರಿತು, ಕುಮಾರ, ದ್ಯೂತ ಪ್ರಯತ್ನವನ್ನು ಬಿಟ್ಟು ಬಿಡು. ವಿದುರನಿಗೆ ಅದು ಸಮ್ಮತವಲ್ಲ. ಅವನು ಬಹಳ ಬುದ್ಧಿವಂತನು, ನಮಗೆ ಹಿತೈಷಿ. ಅವನು ನಮಗೆ ಅಹಿತವನ್ನು ಹೇಳಲಾರನು. ಕಾಲಜ್ಞನಾದ ಬೃಹಸ್ಪತಿಯು ಇಂದ್ರನಿಗೆ ಉಪದೇಶಿಸಿದ ನೀತಿಶಾಸ್ತ್ರ ಧರ್ಮಗಳನ್ನೆಲ್ಲ ಅವುಗಳ ರಹಸ್ಯದೊಡನೆ ಈ ವಿದುರನು ತಿಳಿದಿರುವನು. ನಾನು ಕೂಡ ಅವನ ಮಾತನ್ನು ಮೀರಿ ನಡೆಯುವುದಿಲ್ಲ. ಯಾದವರಿಗೆ ಉದ್ಧವನು ಹೇಗೋ ಹಾಗೆ ಕೌರವರಿಗೆ ವಿದುರನು ಪೂಜ್ಯನು. ಜೂಜಿನಿಂದ ವಿರೋಧವು ಹುಟ್ಟಿ ಅದರಿಂದ ರಾಜ್ಯವೇ ನಶಿಸುವುದು. ಪುತ್ರ, ಬೇಡ, ಆ ದ್ಯೂತವನ್ನು ಬಿಟ್ಟು ಬಿಡು ಬಿಟ್ಟು ಬಿಡು. ತಂದೆ ತಾಯಿಗಳು ಮಗನಿಗಾಗಿ ನಡೆಸಬೇಕಾದ ಪ್ರಯೋಜನವು ಏನುಂಟು ಅದನ್ನೆಲ್ಲ ನೀನು ಪಡೆದಿರುವೆ. ಪಿತೃ ಪಿತಾಮಹ ಪರಂಪರೆಯಿಂದ ಬಂದ ರಾಜ್ಯವು ನಿನ್ನ ವಶವಾಗಿದೆ. ನೀನು ವೇದಶಾಸ್ತ್ರಗಳನ್ನು ಬಲ್ಲವನು, ಮನೆಯಲ್ಲಿ ಎಲ್ಲರಿಗೂ ಪ್ರಿಯನಾಗಿ ಲಾಲಿಸಲ್ಪಟ್ಟವನು, ಸಹೋದರರಲ್ಲಿ ಜ್ಯೇಷ್ಠನು. ನೀನು ಪಡೆಯದ ಮೇಲ್ಮೆಯು ಯಾವುದೊಂದೂ ಇಲ್ಲ. ಇತರ ದುರ್ಲಭವಾದ ಅನ್ನ ಅನ್ನ ವಸ್ತ್ರಗಳನ್ನು ಅನುಭವಿಸುತ್ತಿರುವೆ. ನಿನಗೆ ದುಃಖ ಕಾರಣವೇನಿದೆ? ದೇವಲೋಕದಲ್ಲಿ ಇಂದ್ರನು ಹೇಗೋ ಹಾಗೆ ನೀನು ಭಾಗ್ಯ ಸಮೃದ್ಧವಾದ ರಾಜ್ಯಕ್ಕೆ ಪ್ರಭುವೆನಿಸಿ ಎಲ್ಲರಿಗೂ ಆಜ್ಞೆ ಮಾಡುವ ಪದವಿಯಲ್ಲಿರುವೆ. ಇಂತಹ ಐಶ್ವರ್ಯಗಳು ಭೋಗಗಳು ಬೇರೊಬ್ಬರಿಗೆ ಲಭಿಸಲಾರವು. ಎಲ್ಲವನ್ನು ಬಲ್ಲ ನಿನ್ನಂತಹವನಿಗೆ ನಾನು ಹೊಸದಾಗಿ ಹೇಳುವುದೇನಿದೆ ಎಂದನು. ಅದಕ್ಕೆ ಆ ದುರ್ಯೋಧನನು, ಜನಕ, ನಾನು ಎಷ್ಟು ಉಂಡರೇನು ಉಟ್ಟರೇನು ಆ ಅನ್ನ ವಸ್ತ್ರಗಳಲ್ಲಿ ಮಾತ್ರ ತೃಪ್ತಿ ಹೊಂದಿ ಪೌರುಷವನ್ನು ಬಿಟ್ಟು ಇತರರ ಐಶ್ವರ್ಯವನ್ನು ನೋಡಿಯೂ ರೋಷವಿಲ್ಲದ ಮನುಷ್ಯನು ಪುರುಷಾಧಮನೆನಿಸುವನು. ಸರ್ವಸಾಧಾರಣವಾದ ರಾಜ್ಯಲಕ್ಷ್ಮಿ ಎಂಬುದು ನನಗೆ ಅಷ್ಟೇನೂ ತೃಪ್ತಿಕರವಾಗಲಾರದು. ಆ ಕುಂತಿಯ ಮಗನಲ್ಲಿ ಜ್ವಲಿಸುವಂತಿರುವ ರಾಜ್ಯಲಕ್ಷ್ಮಿಯನ್ನು ನೋಡಿಯೇ ನಾನು ವ್ಯಥೆ ಪಡುವೆನು.
ಲೋಕವೆಲ್ಲ ಆ ಯುಧಿಷ್ಠಿರನ ಆಜ್ಞೆಗೆ ಒಳಪಟ್ಟಿದೆ. ಅದನ್ನು ನೋಡಿಯೂ ಬದುಕಿರುವ ನನ್ನಂತೆ ಕಠಿಣಾತ್ಮನು ಬೇರೊಬ್ಬರಿಲ್ಲ. ತಡೆಯಲಾರದ ವ್ಯಸನದಿಂದ ನಾನು ಅದನ್ನು ಹೇಳುವೆನು. ನೀಪರು, ಚಿತ್ರಕರು, ಕುಕುರರು, ಕಾರಸ್ಕಾರರು, ಲೋಹಜಂಘರು, ಈ ರಾಜರೆಲ್ಲರೂ ಆ ಯುಧಿಷ್ಠಿರನ ಮನೆಯ ಊಳಿಗದವರಂತೆ ಕೆಲಸ ಮಾಡುತ್ತಿರುವರು. ಹಿಮಾಲಯದಲ್ಲಿಯೂ ಸಮುದ್ರ ದ್ವೀಪಗಳಲ್ಲಿಯೂ ಇದ್ದುಕೊಂಡು ರತ್ನದ ಗಣಿಗಳಿಗೆ ಒಡೆಯರಾದ ರಾಜರು, ಮ್ಲೇಚ್ಛಾದಿ ಪ್ರಭುಗಳು ಆ ಯುಧಿಷ್ಠಿರನ ಬಾಗಿಲಲ್ಲಿ ಒಳಗೆ ಪ್ರವೇಶವಿಲ್ಲದೆ ತಡೆಯಲ್ಪಟ್ಟಿದ್ದರು. ಆ ಯುಧಿಷ್ಠಿರನು ನನ್ನನ್ನು ದೊಡ್ಡವನೆಂದು ಶ್ರೇಷ್ಠನೆಂದು ಭಾವಿಸಿ ಗೌರವದಿಂದ ಅವನಿಗೆ ಬಂದ ಕಪ್ಪ ಕಾಣಿಕೆಗಳನ್ನು ತೆಗೆದಿಡುವುದಕ್ಕಾಗಿ ನನ್ನನ್ನೇ ನಿಯಮಿಸಿದ್ದನು. ಅಲ್ಲಿ ಬಂದ ಕಾಣಿಕೆಗಳಿಗೆ ಮಿತಿಯಿಲ್ಲ, ಅವನಿಗೆ ಕಾಣಿಕೆಯಾಗಿ ಬಂದ ರತ್ನಗಳಿಗೆ ಮೇರೆಯಿಲ್ಲ. ಆ ಧನರಾಶಿಯನ್ನು ತೆಗೆದಿಡುವುದಕ್ಕೆ ನನ್ನ ಎರಡು ಕೈಗಳು ಸಾಲದೆ ಹೋದವು. ನಾನು ಬಹಳವಾಗಿ ಶ್ರಮಪಟ್ಟಿರುವುದನ್ನು ಕಂಡು ಅವರವರು ತಾವು ತಂದ ಕಾಣಿಕೆಗಳನ್ನು ತಮ್ಮ ಕೈಯಲ್ಲಿಯೇ ಇಟ್ಟುಕೊಂಡು ನಿರೀಕ್ಷಿಸುತ್ತಿದ್ದರು. ಮಯನು ಬಿಂದು ಸರಸ್ಸಿನಿಂದ ತಂದ ರತ್ನಗಳಿಂದಲೂ ಸ್ಫಟಿಕದ ಕಲ್ಲುಗಳಿಂದಲೂ ಹೊದ್ದಿಸಿದ ಒಂದು ನೆಲವನ್ನು ನೋಡಿ ನಾನು ಜಲವೆಂದು ಭ್ರಮಿಸಿ ಮುಂದೆ ಹೋಗುವುದಕ್ಕಾಗಿ ಉಟ್ಟ ಬಟ್ಟೆಯನ್ನು ಮೇಲಕ್ಕೆತ್ತಿ ಕಟ್ಟಿದೆನು. ನನ್ನ ಭ್ರಾಂತಿಯನ್ನು ನೋಡಿ ಭೀಮನು ನಕ್ಕನು. ನನ್ನಿಂದಾಗಿದ್ದರೆ ಆಗಲೇ ಭೀಮನನ್ನು ಕೊಂದು ಬಿಡುತ್ತಿದ್ದೆನು. ನಾನು ಭೀಮನನ್ನೇನಾದರೂ ಕೆಣಕಿದ್ದರೆ ಶಿಶುಪಾಲನಿಗಾದ ಗತಿಯೇ ನನಗೂ ಆಗುತ್ತಿತ್ತು. ಆಗ ಭೀಮನು ನನ್ನನ್ನು ನೋಡಿ ನಕ್ಕುದು ಈಗಲೂ ನನ್ನ ಹೃದಯವನ್ನು ದಹಿಸುತ್ತಿದೆ. ಮತ್ತೊಂದು ಕಡೆ ಜಲವನ್ನು ನೋಡಿ ನೆಲವೆಂದು ತಿಳಿದು ಆ ನೀರಿನಲ್ಲಿ ಬಿದ್ದೆನು. ಆಗ ಕೃಷ್ಣಾರ್ಜುನರಿಬ್ಬರು ನನ್ನನ್ನು ನೋಡಿ ಗಟ್ಟಿಯಾಗಿ ನಕ್ಕು ಬಿಟ್ಟರು. ಧರ್ಮರಾಜನ ಕಡೆಯ ಕಿಂಕರರು ನನಗೆ ಬೇರೆ ಬಟ್ಟೆಯನ್ನು ತಂದುಕೊಟ್ಟರು. ಇವೆಲ್ಲ ನನಗೆ ಬಹಳ ವ್ಯಸನಕರವಾಗಿದೆ. ಬಾಗಿಲಿಲ್ಲದ ಕಡೆಯಲ್ಲಿ ಬಾಗಿಲೆಂದು ತಿಳಿದು ಮುಂದೆ ನುಗ್ಗಿ ಗೋಡೆಗೆ ತಗುಲಿ ನನ್ನ ತಲೆಗೆ ಗಾಯವಾಯಿತು. ಆಗ ನನ್ನ ಗಾಯವನ್ನು ನೋಡಿ ನಕುಲ ಸಹದೇವರು ಬಂದು ನನ್ನ ಕೈ ಹಿಡಿದುಕೊಂಡರು. ಆಗ ಸಹದೇವನು ನಗುತ್ತಾ ನನ್ನನ್ನು ನೋಡಿ, ಧೃತರಾಷ್ಟ್ರಪುತ್ರ, ಅದು ಬಾಗಿಲಲ್ಲ, ಇತ್ತ ಬಾ ಎಂದು ಆಗಾಗ ನನಗೆ ದಾರಿ ತೋರಿಸುತ್ತಿದ್ದನು. ಭೀಮನು ಹಾಗೆಯೇ ನನ್ನನ್ನು ಧೃತರಾಷ್ಟ್ರಪುತ್ರ ಅಂದರೆ ಕುರುಡನ ಮಗನೇ ಎಂದು ಕರೆದು ನಗುತ್ತಾ, ಅಲ್ಲಿ ಬಾಗಿಲಿಲ್ಲ, ಇಲ್ಲಿ ಬಾಗಿಲಿದೆ ಎಂದು ಕಣ್ಣು ಕಾಣದ ಕುರುಡರಿಗೆ ಹೇಳುವಂತೆಯೇ ಹೇಳುತ್ತಿದ್ದನು. ಜನಕ, ಹೆಚ್ಚು ಮಾತೇಕೆ? ಅಲ್ಲಿ ನಾನು ನೋಡಿ ಬಂದ ರತ್ನಗಳ ಹೆಸರನ್ನು ಕೂಡ ನಾನು ಹಿಂದೆ ಕೇಳಿರಲಿಲ್ಲ. ಅಯ್ಯೋ, ಆ ವೈಭವಗಳೆಲ್ಲವನ್ನೂ ನೋಡಿ ನಾನು ಹೇಗೆ ಸಹಿಸಲಿ ಎಂದನು. ಇದು ಎಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.